ರೀ, ನಿಮ್ಮ ಫ್ರೆಂಡ್ ಡಿವೋರ್ಸ್ ಆಗಿತ್ತಲ್ಲ, ಒಂದು ಸ್ವಲ್ಪ ಫೋನ್ ಹಚ್ಚಿ ಸಮಾಧಾನ ಹೇಳ್ಬೇಕು ಬೇಡ?
ಮಾತಾಡ್ತೇನೆ ತಡಿ. ಹಲೋ, ಚಾನ್ಸ್ ಹೊಡೆದಿಲ್ಪ, ಪಾರ್ಟಿ ಯಾವಾಗ ಕೊಡ್ತೀ?
ರೀ, ಭಾಳ ದಿವ್ಸ ಆಗೈತಿ, ಒಂದು ನಾಲ್ಕೈದು ದಿವ್ಸ ನಮ್ಮ ಮಮ್ಮಿ ಮನೆಗೆ ಹೋಗಿ ಬರ್ತೇನೆ ರೀ.
ಹೋಯ್ ಬಾಲ, ಯಾರು ಬೇಡ ಅಂದಾರೆ?
ಮತ್ತು ನಾ ಹೋದ್ರೆ ನಿಮ್ಗೆ ಊಟಕ್ಕೆ ಹೆಂಗೆ ಮಾಡ್ತೀರಿ?
ಊಟನ ಮುಖ್ಯ ಅಲ್ಲ, ಮನಶಾಂತಿ ಮುಖ್ಯ. ಹೋಯ್ ಬಾ, ಹೋಯ್ ಬಾ.
ರೀ ರೀ ಹೆಂಡ್ತಿ ಅರ್ಧ ಅಂಗಿ ಅರ್ಧ ಅಂಗಿ ಅಂತಾರ, ಅಂಗಿದ ಯಾವ ಭಾಗ ಹೆಂಡ್ತಿದ?
ಕಿಸೆದ್ ಭಾಗ.
ರೀ, ಎಷ್ಟೇ ಟೆನ್ಷನ್ ಆಗಿರ್ತೀರಿ ಯಾವಾಗಲೂ? ಆ ಟೆನ್ಷನಿಗೆ ಒಂದು ಸ್ವಲ್ಪ ರೊಕ್ಕ ಕೊಟ್ಟು ದೂರ ಕಳಿಸಿ, ಆರಾಮಿರ್ರಿ.
ತೋ ಇಪ್ಪತ್ತು ರೂಪಾಯಿ, ನಡಿ.
ರೀ, ನಾ ನಿಮ್ಗೆ ಈಗ ಒಟ್ಟ ಚಲೋ ಅನ್ಸಂಗಿಲ್ಲಲ್ಲ?
ಚಲೋ ಇದ್ದರೆ ಯಾವಾಗ ನೀನು? ಗಂಡ ಎಲ್ಲರಿಗೂ ಒಳ್ಳೆಯವನ ಸಿಕ್ಕಿರ್ತಾನ, ಆದ್ರ ಅವನ ವ್ಯಾಲ್ಯೂ ಬಾಜು ಮನಿಯಕ್ಕೆ ಗೊತ್ತಿರ್ತೈತಿ, ಹೆಂಡ್ತಿಗಲ್ಲ.
ಚಾ ಕುಡಿಯೋಣ.
ಚಾಕು ಯಾಕೆ ಇಡಿ ಅಣ್ಣ?
ಚಾ ಕುಡಿಯೋಣ, ಚಾ ಚಾ, ಟೀ ಟೀ.
ಬ್ಯಾಡ್ರಿ.
ರೀ, ನಿಮ್ಗೆ ಹೆಂಡ್ತಿ ಅಂದ್ರೆ ಹೆಂಗಿರ್ಬೇಕು? ಉದ್ದ, ಕುಳ್ಳ, ದಪ್ಪ?
ಮೂಗಿ. ಇದೇ ತರ.